ನನ್ನ ಹತ್ರ ಇಲ್ಲೊಂದು ಕಾಫಿ ಬ್ರೇಕ್ ಕೂಪನ್ ಇದೆ. ಹೌದು, ಈ ಕೂಪನ್ನು ಈಗಾಗಿದೆ ಒಂದೊಳ್ಳೆ ಕಾಫಿ. ಎಕ್ಸಾಕ್ಟ್ಲಿ ಈ ಕಾಫಿ ಬ್ರೇಕ್ ಬೇಕು ಅಂತಂದರೆ ಸುದರ್ಶನ್ ಸಿಲ್ಕ್ಸು ನಿಮ್ಗೆ ಒಳ್ಳೊಂದೊಳ್ಳೆ ಕಾಫಿ ಬ್ರೇಕ್ ಅವಾಗವಾಗ ತೊಗೊಬೋದು. ಎಸ್ಪೆಷಲಿ ಯಾರೇ ಶಾಪಿಂಗ್ ಬಂತಂದ್ರು ನೀವೇನಾದರೂ ಕಾಫಿ ಕುಡಿಬೇಕು ಅಂತಂದರೆ ಈ ರೀತಿ ಒಂದು ಟೋಕನ್ ಸಿಕ್ಕೇ ಸಿಗುತ್ತೆ. ಈ ಟೋಕನ್ನ ತೊಗೊಂಡು ಬಂತು ಅಂತಂದರೆ ಖಂಡಿತವಾಗ್ಲೂ ನೀವು ನೋಡ್ತಿದ್ದೀರಾ ಈ ಸುಸಜ್ಜಿತವಾದ ಸುಲಲಿತವಾದ ಒಂದು ಕ್ಯಾಂಟೀನ್ ನಮಗೆ ಸಿಗುವಂಥದ್ದು. ಒಂದು ಒಳ್ಳೆಯ ಹೋಟ್ಲ್ ಅಂತಲೇ ಹೇಳ್ಬೋದು ಕಣ್ರಿ. ಸೊ ಸುದರ್ಶನ್ ಸಿಲ್ಕ್ಸ್ನ 7th ಫ್ಲೋರಲ್ಲಿ ಇರುವಂಥದ್ದು ಇದು. ಈ 7th ಫ್ಲೋರಲ್ಲಿ ಬಂದಿದ ತಕ್ಷಣ ನೋಡಿ, ಫ್ಯಾಮಿಲಿ ಜೊತೆ ಬಂದಿರೋರು ಆರಾಮಾಗಿ ಆ ರೀತಿ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದಾರೆ. ಆ್ಯಂಡ್ ನಮ್ಮ ಯಾರೋ ಒಬ್ಬರು ಸರ್ ಬಂದಿದ್ದಾರೆ. ಆ್ಯಂಡ್ ಅದೇ ರೀತಿ ಅಲ್ಲಿ ಬಂದ್ಬಿಟ್ಟು ಆರಾಮಾಗಿ ಟಿಫನ್ ಎಲ್ಲ ಮಾಡ್ತಾ ಇದ್ದಾರೆ. ಇದರ ಅರ್ಥ ಏನಂತಂದರೆ, ನೀವು ಇಲ್ಲಿಗೆ ಬಂದಮೇಲೆ ನಿಮ್ಗೆ ಹೊಟ್ಟೆ ಹಸ್ದಾಗ ಹೊರಗಡೆ ಹೋಗಬಾರ್ದು ಅಥವಾ ಹೊರಗಡೆ ಹುಡ್ಕೊಂಡು ಹೋದರೆ ರಿಸ್ಕ್ ಆಗಬಾರ್ದು, ಆ ರೀತಿಯ ಒಂದು ಉದ್ದೇಶಕ್ಕಾಗಿ ಇವರು ಇದೊಂದು ಫ್ಲೋರ್ನ ಕಂಪ್ಲೀಟಾಗಿ ಕ್ಯಾಂಟೀನ್ಗೆ ಅಂತಲೇ ಸೀಮಿತವಾಗಿಟ್ಟಿದ್ದಾರೆ. ಇದರ ಮ್ಯಾನೇಜರ್ ಜೊತೆ ನಾವು ಮಾತಾಡೋಣ, ಅವರೆಲ್ಲ ಏನೇನು ಹೇಳ್ತಾರೆ, ಯಾವ್ಯಾವ ರೀತಿಯ ತಿಂಡಿ ತಿನಿಸುಗಳಿದೆ, ಯಾವ್ಯಾವ ರೀತಿ ಇರುತ್ತೆ ಹಾಗೂ ಯಾವ್ಯಾವ ಟೈಮಿಂಗ್ಸಲ್ಲಿ ಸಿಗುತ್ತೆ ಮತ್ತು ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ, ಈ ಕ್ಯಾಂಟೀನ್ನ ವಿಶೇಷತೆ ಏನು ತಿಳ್ಕೊಳ್ಳೋಣ ಬನ್ನಿ. ಭಾಸ್ಕರ್ ಸರ್, ಯಾವ ರೀತಿಯ ವೆರೈಟೀಸ್ ಆಫ್ ಫುಡ್ ಅವೈಲೇಬಲ್ ಇದೆ ಇಲ್ಲಿ?
ನಮ್ಮಲ್ಲಿ ಮಸಾಲೆ ದೋಸೆ, ಆಮೇಲೆ butter masala, cheese masala, set dosa, plain dosa ಮತ್ತು ಈರುಳ್ಳಿ ದೋಸೆ, ಆನಿಯನ್ ದೋಸೆ, ಹೀಗೆ ಫ್ರೆಂಚ್ ಫ್ರೈಸ್, 4 ಥರ ಸ್ಯಾಂಡ್ವಿಚಸ್ ಇದೆ. Paneer, veg, mushroom, cheese, veg cheese, ಹಾಗೆ 4 ಥರ ಫ್ರೈಡ್ ರೈಸು ಇದೆ, 4 ಥರ ಮಂಚೂರೀಸು ಇದೆ, ಗೋಬಿ, ಮಶ್ರೂಮು, ಪನ್ನೀರು, ಬೇಬಿ ಕಾರ್ನ್, ಹೀಗೆ. ಮತ್ತು ಸೌತ್ ಇಂಡಿಯನ್ ಊಟ ಇದೆ, ಮತ್ತು ಮಿನಿ ಮೀಲ್ಸ್ ಅಂತೇಳಿ ಇದೆ. ಆಮೇಲೆ ಚಪಾತಿ ಕರಿ, ಪರೋಟ ಕರಿ, ಇದೆಲ್ಲ ಇದು ಸಿಗ್ತದೆ.
ಒಂದು ಹೋಟ್ಲಲ್ಲಿ ಏನೇನು ಇರಬೇಕೋ ಎಲ್ಲ ರೀತಿಯ ಐಟಮ್ಗಳಂತೂ ಇದ್ದೇ ಇದೆ. ಸರ್, ಇದು ಎಷ್ಟೊತ್ತಿಗೆ ಶುರುವಾಗಿ ಎಷ್ಟೋ ತನಕ ಕಾರ್ಯನಿರ್ವಹಿಸುತ್ತೆ?
ಸುಮಾರು 10:30ರಿಂದ ರಾತ್ರಿ 7:45ವರೆಗೂ ಇರ್ತದೆ. ಮತ್ತು ಕಾಫಿ, ಟೀ, ಬಾದಾಮ್ ಮಿಲ್ಕು, ಪ್ಲೈನ್ ಮಿಲ್ಕು ಅದು ಸಹ ದೊರೀತದೆ. ಮತ್ತು ಜ್ಯೂಸು ಇದೆ, ಮತ್ತು 8 ಥರ ಐಸ್ ಕ್ರೀಮು ಇದೆ.
ಬಂದಿರುವಂಥ ಕಸ್ಟಮರ್ಸ್ಗಳಿಗೆ ಸ್ವಲ್ಪ ಬೋರ್ ಆಯಿತು, ಕಾಫಿ ಕುಡಿಬೇಕು ಅಂತಂದರೆ ಈ ಕಾಫಿ ಎಲ್ಲವೂ ಫ್ರೀಯಾಗಿ ಸಿಗುತ್ತೆ. ಆದರೆ you have to get a token. ಅದು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ, ಸೊ ಬಂದಿರುವಂಥ ಎಲ್ಲ ಕಸ್ಟಮರ್ಗೆ ಉಚಿತವಾಗಿರುವಂಥ ಕಾಫಿ, ಹಾಲು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸುದರ್ಶನ್ ಸಿಲ್ಕ್ಸಲ್ಲಿ ಒಂದೊಳ್ಳೆ ವಿಚಾರ ಏನಪ್ಪ ಅಂತಂದರೆ, ನೀವು ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ, ಹೋಟ್ಲ್ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ, ಖಂಡಿತವಾಗಲೂ ಇಲ್ಲಿ ಆರಾಮಾಗಿ ಕೂತು ಕಾಫಿನ ಟೇಸ್ಟ್ ಮಾಡ್ಬೋದು.
ನಮ್ಮಲ್ಲಿ ಮದುವೆ ಸಮಾರಂಭಗಳಿಗೆ ಸೂಟುಗಳು, ಯಾಕಂದರೆ ಪ್ರತಿಯೊಬ್ಬರಿಗೂ ಸೂಟು ಅನ್ನೋದನ್ನು ಬೇಕಾಗುತ್ತೆ. ಸೊ ಅದರಿಂದ ನಮ್ಮಲ್ಲಿ ಎಲ್ಲ ಥರದ್ದು ಸೂಟು ರೆಡಿಮೇಡ್ ಆಗಲಿ ಅಥವಾ ಬಟ್ಟೆ ಆಗಲಿ ನಮ್ಮಲ್ಲಿ ಎಲ್ಲ ಥರದ್ದು ಸಿಗುತ್ತದೆ. ಮತ್ತು ನಮ್ಮಲ್ಲಿ ರೆಡಿಮೇಡು ಅಂದರೆ ಪ್ಯಾಂಟು, ಶರ್ಟು ಇವೆಲ್ಲ ರೆಡಿಮೇಡು ಗಾರ್ಮೆಂಟ್ಸು ಇದು ನಮ್ಮಲ್ಲಿ ಸಿಗುತ್ತೆ.
ಒಟ್ಟಿನಲ್ಲಿ ಏನು ಸಿಗಲ್ಲ ಅಂತ ಹೇಳಿ. ಆದರೆ ನಾನು ಒಂದೇ ಒಂದು ಪ್ರಶ್ನೆಯನ್ನ ಕೇಳಲೇಬೇಕು ಸರ್, ಇಷ್ಟೆಲ್ಲ ವೆರೈಟೀಸ್ ಆಫ್ ಕಾಸ್ಟ್ಯೂಮ್ಸ್ನ ನೀವು ಇಟ್ಟಿದ್ದೀರಾ, ಬಟ್ಟೆಗಳನ್ನ ಇಟ್ಟಿದ್ದೀರಾ, ನಾನು ನೋಡ್ತಾ ಇದ್ದೀನಿ ರೆಡಿಮೇಡ್ ಆಗಲಿ ಅಥವಾ ಜೀನ್ಸ್ ಆಗಲಿ, ಸಾಕ್ಸಿಂದ ಹಿಡಿದು ಕರ್ಚೀಫಿಂದ ಹಿಡಿದು ಎಲ್ಲವೂ ಇದೆ. ತುಂಬಾ ಫಾಸ್ಟ್ ಮೂವಿಂಗ್ ಆಗಿರುವಂಥದ್ದು ಯಾವುದಿಲ್ಲಿ?
ನಮ್ಮಲ್ಲಿ ಈಗ ಶೇರ್ವಾನಿ ಆ ಕಡೆ ಎಲ್ಲ ಪ್ರತಿಯೊಬ್ಬರೂ ಈಗ ಮೊದಲು ಸೂಟು ಅನ್ನೋದನ್ನು ರಿಸೆಪ್ಷನಲ್ಲಿ ವೇರ್ ಮಾಡ್ತಾಯಿದ್ರು. ಸೊ ಈಗ ಏನಾಗಿದೆ ಅಂದರೆ ಎಲ್ಲ ಶೇರ್ವಾನಿಯನ್ನು ತೊಗೊಳ್ತಾ ಇದ್ದಾರೆ. ಈ ಶೇರ್ವಾನಿ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ. ಅದರಿಂದ ನಮ್ಮಲ್ಲಿ ಶೇರ್ವಾನಿಗಳು ಸಹ ನಮ್ಮಲ್ಲಿ ಸಿಗುತ್ತವೆ.
ಬಟ್ ಈಗ ಆದಿಶೇಷಣ್ಣಂಗೆ ನಾನು ಏನು ಮಾಡ್ತೀನಿ ಅಂತಂದರೆ, ಅಲ್ಲಿ ಕ್ಯಾಮ್ರಾದಲ್ಲಿ ಕಸ್ಟಮರ್ ಅಲ್ಲಿಂದನೇ ಪರ್ಚೇಸ್ ಮಾಡ್ತಿದ್ದಾರೆ ಅಂದ್ಕೊಳ್ಳಿ, ಓಕೆ?
ಹಾಂ ಸರಿ.
ಇದ್ರ ಬಗ್ಗೆ ನೀವು ಹೇಗೆ ಎಕ್ಸ್ಪ್ಲೈನ್ ಮಾಡ್ತೀರಾ, ಏನು ಕತೆ ನೋಡೇ ಬಿಡೋಣ.
ಇದು ಜೀನ್ಸು ಅವರಿಗೆ ಯಾವ ಥರ ಬೇಕು ಅಂತ ಅಂದರೆ ಈಗ ಜಾಸ್ತಿ ಬೆಲ್ ಬಾಟಮ್ ಆಗಲಿ ಆ ಥರ ಯಾವುದನ್ನು ತೊಗೊಳ್ತಾ ಇಲ್ಲ. ಪೆನ್ಸಿಲ್ ಫಿಟ್ಟು ಮತ್ತು ಸ್ಲಿಮ್ ಫಿಟ್ಟುಗಳನ್ನು ಇವು ಮಾತ್ರ ಜಾಸ್ತಿ ಮೂವಿಂಗು ಚೆನ್ನಾಗಿದೆ. ಮತ್ತು ನಮ್ಮಲ್ಲಿ ಕಾಟನ್ ಪ್ಯಾಂಟ್ಗಳು ಸಿಗುತ್ತೆ. ಕಾಟನ್ ಪ್ಯಾಂಟ್ ಮತ್ತು ಜೀನ್ಸ್ ಮತ್ತು ಫಾರ್ಮಲ್ ಪ್ಯಾಂಟ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಮೋದಿ ಕೋಟ್ ಸಹ ನಮ್ಮಲ್ಲಿ ಸಿಗುತ್ತೆ. ಈಗ ಟ್ರೆಂಡ್ ಇರುವಂಥದ್ದು ಜುಬ್ಬ ಮತ್ತು ಕುರ್ತಾ, ಅಂದರೆ ಕುರ್ತಾ ಪ್ಯಾಂಟ್ ಬರುತ್ತೆ, ಅದ್ರ ಮೇಲೆ ಹಾಕುವಂಥ ಒಂದು ಮೋದಿ ಕೋಟ್ ಕೂಡ ಅದರ ಜೊತೆಗೆ ವೇರ್ ಮಾಡಿ ಚೆನ್ನಾಗಿ ಕಾಣಿಸೋ ಥರ ನಾವು ಅದನ್ನ ಅವ್ರನ್ನ ವೇರ್ ಮಾಡಿಸ್ಕೊಂಡು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ನಾವು ತೋರಿಸ್ಕೊಂಡು ನಾವಿಲ್ಲಿ ನಗ್ನಗ್ತಾನೆ ನಾವು ಅಟೆಂಡ್ ಮಾಡ್ತಾ ಇರ್ತೀವಿ.
ನೀವೆಷ್ಟು ಸತಿ ಪ್ರಶ್ನೆ ಕೇಳಿದ್ರು ತಾಳ್ಮೆಯಿಂದ ಉತ್ತರ ಕೊಡುವಂಥ ಒಂದು ಸಹನೀಯವಾಗಿರುವಂಥ ಮತ್ತು ಆ ಸಹನೆಯಿಂದ ನಡ್ಕೊಳೋ ಅಂಥ ರೀತಿ ನೀತಿ ಇಲ್ಲಿರುವಂಥ ಎಲ್ಲ ಸೇಲ್ಸ್ಮ್ಯಾನ್ಗೆ ಇದೆ. ನೀವು ಇನ್ನಷ್ಟು ಸತಿ ಮತ್ತಷ್ಟು ಸತಿ ತೋರಿಸು ಅಂತಂದ್ರು ಕೋಪ ಮಾಡ್ಕೊಳ್ದಿರ ತೋರಿಸ್ತೀರಾ.
ಹಾಂ ಹೌದು,
ಅವ್ರೇನಾದರೂ ಇದನ್ನು ಬೇಡ ಮತ್ತು ವಾಪಸ್ ನನಗೆ ಇದನ್ನು ತೊಗೊಂಬಿಟ್ಟು ನೆಕ್ಸ್ಟ್ ಟೈಮ್ ನಾಳೆ ಬಂತೀನಿ ಅಂತಂದರು ಒಂದು 100 ಬಟ್ಟೆ ಹಾಕಿದ್ರು ಅದನ್ನು ತೊಗೊಂಡಿರೋದ್ರೆ ನಿಮಗೆ ಕೋಪ ಬರಲ್ಲ.
ಪರವಾಗಿಲ್ಲ. ಯಾಕಂದರೆ ಮತ್ತೆ ಅವರು ಹುಡುಕೊಂಬರ್ತಾರೆ.
ಈ ರೀತಿಯ ಒಳ್ಳೆ ಕಲೆಕ್ಷನ್ಸ್ಗೆ ನೀವು ನೋಡ್ತಾ ಇದ್ದೀರಾ, ಇದನ್ನೆಲ್ಲ ಸುಮ್ಮನೆ ತೆಗೆದಾಕಿರೋದಂಥ ವಿಚಾರ ಅಲ್ಲ. ಇದು ನೋಡಿದ್ರೆ ಫೀಲಲ್ಲಿ ನನಗೆ ಗೊತ್ತಾಗ್ತಿದೆ ತುಂಬಾ ಚೆನ್ನಾಗಿರುವಂಥ quality and also it is kind of stretch ಕೂಡ ಆಗ್ತಾ ಇದೆ. ಸೊ ನೀವೇನಾದರೂ ಒಂದು ಸ್ವಲ್ಪ ದಪ್ಪ ಇದ್ದು ಒಂದು ಸ್ವಲ್ಪ ಟೈಟ್ ಆಗ್ತದೆ ಅನ್ಸಿದ್ರೆ ಖಂಡಿತವಾಗ್ಲೂ ಕೂತು ಎದ್ದೊಳೋದಕ್ಕೆ ಯಾವುದೇ ರೀತಿಯ ಅನ್ಕಂಫರ್ಟ್ ಆಗದೆ ಇರುವಂಥ ಬಟ್ಟೆ ಇಲ್ಲಿ. ಸುದರ್ಶನ್ ಸಿಲ್ಕ್ನ 6ನೇ ಫ್ಲೋರಲ್ಲಿ ನಾವಿದ್ದೀವಿ. ಅದ್ಭುತವಾಗಿದೆ. ಮೆನ್ಸ್ ಕಲೆಕ್ಷನ್ಸ್ ಅಂತೂ ಎಕ್ಸ್ಟ್ರಾಡನರಿ. ಇಲ್ಲಿ ನೋಡ್ತಾ ಇದ್ದಾರೆ ಇವೆಲ್ಲ ಫ್ಯಾಬ್ರಿಕ್ಸ್. ನಿಮ್ಗೆ ಏನಾದರೂ ರೆಡಿಮೇಡ್ ತೊಗೊಳೋದಕ್ಕೆ ಇಷ್ಟ ಇಲ್ಲ, ನಾನು ಹೊಲಿಸ್ಕೊಬೇಕು, ನಾನು ಫಿಟ್ಟಿಂಗ್ ಕರೆಕ್ಟಾಗಿರಬೇಕು ಅಂತಂದರೆ ಅದಕ್ಕೂ ಕೂಡ ಎಲ್ಲ ರೀತಿಯ ಉಡುಪುಗಳು ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಇಲ್ಲಿರುವಂಥ complete fabrics, men's collections, pant, shirt piece, ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಗಿರುವಂಥ ಕಲೆಕ್ಷನ್ಸ್ ಅಂತೂ ಇದೆ. ಅಂದರೆ ನಿಮಗೆ ಬೇಕಾಗಿರುವಂಥ ಒಳ ಉಡುಪುಗಳು ಕೂಡ ಸಹ ಇಲ್ಲಿ ಸಿಕ್ಕೇ ಸಿಗುತ್ತೆ. ಆಮೇಲೆ ಪ್ರೈಸ್ ವೈಸ್ ನೋಡೋಕ್ಕಾದ್ರೆ ಖಂಡಿತವಾಗ್ಲೂ the best price ಅಂತಲೇ ಹೇಳ್ಬೋದು. ನೀವು ಇಲ್ಲಿ ಬಂದಾಗ ಗೊತ್ತಾಗುತ್ತೆ. ಆಮೇಲೆ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ you can also compare. And ನೋಡ್ತಾ ಇದ್ದೀರಾ ಇವೆಲ್ಲವೂ ಒಂದು ರೀತಿಯ ಶಾರ್ಟ್ಸ್ ಕೂಡ ಅವೈಲಬಲ್ ಇದೆ. ಸೊ ಈ ಶಾರ್ಟ್ಸ್ಗಳು ಬೇಕು ಅಂತಂದರೆ ನೀವಿಲ್ಲ ತೊಗೊಬೋದು. ಆ್ಯಂಡ್ ಪೈಜಾಮ ಕೂಡ ಸಿಕ್ಕೇ ಸಿಗುತ್ತೆ. ಸೊ ಎಂಟೈರ್ನ ಶಾಪ್ನ ನೀವು ವಿಸಿಟ್ ಮಾಡೋಕೆ ಹೋದರೆ ಖಂಡಿತವಾಗ್ಲೂ ಒಂದು ಸ್ವಲ್ಪ ಕಾಲು ನೋವು ಬರ್ಬೋದು, ಅಷ್ಟು ದೊಡ್ಡದಾಗಿದೆ. ಅಲ್ಲಂತೂ ಶರ್ಟ್ಗಳಂತೂ ಹೇಳತೀರೋದು ಸಖತ್ತಾಗಿರೋ ಕಲೆಕ್ಷನ್ಸು. ನಿಮ್ಗೆ ಯಾವುದು ಬೇಕೋ ಆ ಕಲರ್ನ ಎಲ್ಲ ಕಲೆಕ್ಷನ್ಸು ನಮ್ಮ ಸುದರ್ಶನ್ ಸಿಲ್ಕ್ಸ್ ಸಿಗುತ್ತೆ. ನಿಮ್ಮ ಹೆಸರು?
ಶಿವಶಂಕರಯ್ಯ.
ಹೇಗೆ ನಡೀತಿದೆ ಸರ್ ಕೆಲಸ ಎಲ್ಲ ನಿಮ್ಮದು? ಇಲ್ಲಿ ಯಾವ ವೆರೈಟೀಸ್ ಆಫ್ ಬಟ್ಟೆಗಳಿದೆ? ಯೂಶಲಿ ಈ ಯಂಗ್ಸ್ಟರ್ಸ್ಗಳಿಗೆ ಹೊಲ್ಸ್ಕೊಂಡು ಬಟ್ಟೆ ಹಾಕ್ಕೊಬೇಕು ಅಂತಂದರೆ ತುಂಬ ಒಂದು ಸ್ವಲ್ಪ ಅವ್ರಿಗೆಲ್ಲೋ ಒಂದು ಕಡೆ ಆ ತಾಳ್ಮೆನೂ ಇರಲ್ಲ ಅನಿಸುತ್ತೆ. ಆದರೆ ನಾನು ಒಂದು ಮಾತು ಹೇಳ್ತೀನಿ, ಈ ವೆರೈಟೀಸ್ ಆಫ್ ಶರ್ಟ್ ಪೀಸ್ಗಳು ಇದನ್ನೆಲ್ಲ ನೋಡಿ if you touch it and feel it, no you feel like ನಾನು ಇದನ್ನು ಹೊಲ್ಸ್ಕೊಂಡು ಹಾಕ್ಕೊಬೇಕು ಅನ್ನೋ ರೀತಿಲಿದೆ.
ಇದು ಪ್ರಿಂಟೆಡ್ ಇದೆ, ಪ್ಲೈನ್ ಇದೆ, ಲನಿನ್ ಇದೆ, ಕಾಟನ್ ಇದೆ, ಗೀಜಾ ಕಾಟನ್ ಇದೆ. ಯಾವ್ದು ಬೇಕಾದ್ರೆ ಈ ಥರ ಹೆಂಗೆ ಈ ಥರ ಪ್ರಿಂಟೆಡ್ ಹಾಕ್ತಾರೆ. ನಮ್ಮಲ್ಲಿ ಎಲ್ಲ ಕಲೆಕ್ಷನ್ನು ಸಿಗುತ್ತೆ, ಹುಡುಗರಿಗೆ, ದೊಡ್ಡವರಿಗೆ ಯಾವ ಥರ ಬೇಕಾದ್ರೂ ಸಿಗುತ್ತೆ ನಿಮಗೆ.
ಇಲ್ಲಿ ನೋಡ್ತಾ ಇರುವಂಥ ಈ ಶರ್ಟ್ ಪೀಸ್ಗಳೆಲ್ಲ ಹೊಲ್ಸ್ಕೊಳ್ತಾರೆ ಅನ್ಕೊಳ್ಳೋಣ. ನಿಮ್ಮಲ್ಲಿ ಹೊಲ್ಸೋದಕ್ಕೂ ಏನಾದರೂ ಆಪ್ಷನ್ ಇಟ್ಟಿದ್ದೀರಾ ಅಥವಾ ಬೇರೆ ಕಡೆ ಹೊಲ್ಸ್ಕೊಬೇಕಾ?
ಇಲ್ಲ, ನಮ್ಮಲ್ಲೇ ಇದೆ, ನಮ್ಮಲ್ಲೇ ಟೈಲರ್ ಇದ್ದಾರೆ.
ಓಕೆ,
ಈಗ ಒಂದು ಸೈಜು ಸೆಟ್ ಆಗಲಿಲ್ಲ, ಅಲ್ಲೇ ಇಲ್ಲ ಅಂತ ಅಂದರೆ ನಾವು ಮೆಟೀರಿಯಲ್ ಕೊಡ್ತೀವಿ. ಟೈಲರ್ ಇದ್ದಾರೆ, ಟೈಲರಲ್ಲಿ ಸ್ಟಿಚಿಂಗ್ ಮಾಡಿಸ್ಕೊಡ್ತೀವಿ.
ಆ ರೀತಿಯ ಕ್ವಾಲಿಟಿ ಆಫ್ ಐಟಮ್ಸ್ಗಳು ಖಂಡಿತ ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ನಿಜ ಹೇಳ್ತಾ ಇದ್ದೀನಿ ನಾನು, I am feeling it, ಯಾಕಂತಂದರೆ ತುಂಬ ಚೆನ್ನಾಗಿರುವಂಥ.
ನೋಡಿ, ಈ ಮೆಟೀರಿಯಲನ್ನು ಚೆನ್ನಾಗಿರುತ್ತೆ. Giza cotton,
Okay okay okay, Giza cotton ನೋಡಿ, ಅವರೇ ಶರ್ಟ್ನ ಹಾಕಿ ತೋರಿಸ್ತಾರಂತೆ.
Giza cotton.
ಬನ್ನಿ ಯಾವ ರೀತಿ ಕಾಣುತ್ತೆ ಏನು ಕತೆ ಅಂತ ನೋಡಬೇಡ. ಒಟ್ಟಿನಲ್ಲಿ ಎಲ್ಲರಿಗೂ ಬೇಕಾಗಿರುವಂಥ ಒಂದು ಒಳ್ಳೆ ಕಲೆಕ್ಷನ್ಸ್ ಇದೆ. ಆಲ್ರೆಡಿ ಕಸ್ಟಮರ್ಸ್ ಕೂಡ ಶಾಪಿಂಗ್ ಮಾಡ್ತಾ ಇದ್ದಾರೆ. ಪ್ರಾಬಲಿ ಅವ್ರು ಶಾಪ್ ಮಾಡ್ತಾ ಇರೋದು ಅವ್ರ ಮದುವೆಗೋ, ಹಬ್ಬ ಹರಿದಿನಗಳಿಗೋ, ಅಥವಾ ಯಾವುದೇ ರೀತಿಯ ಒಂದು ದಿನಕ್ಕೆ ಬೇಕಾಗಿದ್ದರೆ. ನೋಡಿ, ನಾನು ಆವಾಗಲೇ ಜಸ್ಟ್ ಹೇಳ್ತಾ ಇದ್ದೆ, ಯಂಗ್ಸ್ಟರ್ಸ್ಗಳು ಯೂಶಲಿ ಈ ರೀತಿಯ ಹೊಲ್ಸ್ಕೊಬೇಕಾಗಿರುವಂಥ ಬಟ್ಟೆಗಳನ್ನು ತೊಗೊಳ್ತಾರೋ ಇಲ್ಲೋ ಅಂತ. But there is a young man here who is already seeing it and also he wants to purchase ಅನಿಸುತ್ತೆ. ಸೊ ಹಾಗಾದರೆ ನೋಡಿ, ಈ ರೀತಿಯ ನಿಮಗೆ ಕಲೆಕ್ಷನ್ಸ್ ಬೇಕಂತಂದರೆ ಖಂಡಿತವಾಗ್ಲೂ please do visit Sudarshan silk ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಸರ್, ಯಾವ ಒಂದು ರೀಸನ್ಗೆ ಶಾಪ್ ಮಾಡ್ತಿದ್ದೀರಾ?
ಸರ್ ಏನಿಲ್ಲ, ಜನರಲಾಗಿ ಈಗ ಹಬ್ಬ ಬೇರೆ ಅರ್ಥ ಬರ್ತಿದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬ, ಅವತ್ತಿಗೋಸ್ಕರ ಪರ್ಚೇಸ್ ಮಾಡ್ತಾ ಇರೋದು ಅಷ್ಟೇ ಜನರಲಾಗಿ.
Very nice. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಜನರಲ್ ಆಗಿ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹೊಲಿಸ್ಕೊಂಡು ಹಾಕೋಣ ಅಂತ ಒಂದು ಸಂಪ್ರದಾಯ ನಿಮ್ಮಲ್ಲಿ ಇದೆ ಅನ್ಸುತ್ತೆ ಅಲ್ವಾ?
ಎಲ್ಲ ಕನ್ನಡಿಗರು ಆಲ್ಮೋಸ್ಟ್ ಎಲ್ಲ ಹಬ್ಬಕ್ಕೂ ಪರ್ಚೇಸ್ ಮಾಡಿ ಹೊಲ್ಸ್ಕೊಂಡು ಹಾಕೋತಾರೆ. ಈಗಿನ ಟ್ರೆಂಡ್ ಏನಂದರೆ ರೆಡಿಮೇಡ್ ಯೂಸ್ ಮಾಡ್ತಾರೆ, ಬಟ್ ಅದ್ರ ಜೊತೆಗೆ ಪಂಚೆ ಯೂಸ್ ಮಾಡೋರೆಲ್ಲ ಹೊಲ್ಸ್ಬಿಟ್ಟು ಶರ್ಟ್ ಹಾಕಿದ್ರೇ ಅದ್ರ ಕಳೆ.
Very nice sir. And ನೋಡಿ, ಇವಾಗ ನಾನು ಹೇಳಿದೆ ಹೆಂಗೆ ಕಾಣಿಸುತ್ತೆ ಅಂತ ನೋಡೋದಕ್ಕೆ ಕಲೆಕ್ಷನ್ಸ್ ಹೇಳಿ ಸರ್. ಹಾಂ ನೋಡಿ, ನಮ್ಮ ಟ್ರೆಡಿಷನ್ನೇ ನಮ್ಮ ಟ್ರೆಡಿಷನ್. ಇವಾಗ ನನ್ನ ಲುಕ್ಕೇ ಒಂಥರ ಚೇಂಜ್ ಆಗಿದೆ ಅಲ್ಲ. ಈ ಗ್ರೀನಿಶ್ ಕಲರು ಮತ್ತು ಈ ಪಾಚಿ ಕಲರು ಎರಡು ಕಾಂಬಿನೇಷನ್ ಇದೆ. ಇದು ಬರೀ ಎರಡು ಕಾಂಬಿನೇಷನ್ ಅಲ್ಲ, ಇಲ್ಲಿರುವಂಥ ನೂರಾರು ಕಾಂಬಿನೇಷನ್ನ ಇದೇ ರೀತಿ ನಿಮಗೆ ಹಾಕಿ ವೇರ್ ಮಾಡಿ ತೋರಿಸ್ತಾರೆ. ಅಷ್ಟು ತಾಳ್ಮೆ, ಅಷ್ಟು ಒಳ್ಳೆ ರೀತಿಯ ಸರ್ವಿಸ್ ಇವ್ರಿಗಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಆ್ಯಂಡ್ ನಮ್ಮ Ayushtv ನೋಡ್ತಾ ಇರೋ ಕಸ್ಟಮರ್ಸ್ಗಳಿಗೆ ಸುದರ್ಶನ್ ಸಿಲ್ಕ್ಸ್ ಬಂದೇ ಇಲ್ಲ ಅನ್ಕೊಳ್ಳೋಣ. ಯಾರು ಇವತ್ತವರೆಗೂ ಸುದರ್ಶನ್ ಸಿಲ್ಕ್ಸ್ ಬಗ್ಗೆ ಗೊತ್ತಿಲ್ವೋ, ಆದರೆ ಎಲ್ರಿಗೂ ಗೊತ್ತಿರುವಂಥ ಒಳ್ಳೆ ಬ್ರ್ಯಾಂಡು ನಮ್ಮ ಸುದರ್ಶನ್ ಸಿಲ್ಕ್ಸು. ಇನ್ ಕೇಸ್ ಹೊಸಬರಿಗೆ ವಿಸಿಟ್ ಮಾಡೋದಕ್ಕೆ ಯಾಕೆ ವಿಸಿಟ್ ಮಾಡಬೇಕು ಅಥವಾ ನೀವು ಯಾಕೆ ಇಲ್ಲೇ ಬಂದು ತೊಗೊಬೇಕು ಅನ್ನೋದಕ್ಕೆ ಏನು ಹೇಳ್ತೀರಾ?
ಸರ್, ಇಲ್ಲಿ ಏನಕ್ಕೆ ಬರ್ತಾರೆ ಅಂದರೆ ಎಲ್ಲ ವೆರೈಟಿನೂ ಸಿಗುತ್ತೆ. ಅಯ್ಯ ಸುದರ್ಶನ್ಗೆ ಹೋಗೋಣ, ನಾವು ಇಲ್ಲೇ ಹೋಗಿ ಪರ್ಚೇಸ್ ಮಾಡೋಣ. ಬೆಳಿಗ್ಗೆ ಹೋದರೆ ಸಾಯಂಕಾಲ ಹೋದರೆ ಎಲ್ಲ ಅಲ್ಲೇ ಸಿಗುತ್ತೆ. ಒಂದು ಹೋಟೆಲ್ ಕೂಡ ಆಗಲಿ, ಒಂದು ಪರ್ಚೇಸ್ ಆಗಲಿ, ಒಂದೇ ಕಡೆ ಸಿಗುತ್ತೆ. ಒಂದು ಕಾರ್ ಪಾರ್ಕಿಂಗ್ ಆಗಲಿ ಎಲ್ಲ ಸಿಗುತ್ತೆ. ಎಲ್ಲಿ ಇಲ್ಲಿ ಯಾಕೆ ಹೋಗಬೇಕು, ನಾವು ಮಲ್ಲೇಶ್ವರಂಗೆ ಹೋಗಿ ಸುದರ್ಶನ್ ಸಿಲ್ಕ್ ಸ್ಯಾರೀಸಲ್ಲಿ ನಾವು ಪರ್ಚೇಸ್ ಮಾಡೋಣ ಅಂತ ಬಂದೇ ಬರ್ತಾರೆ.
Exactly I have to mention this ಕಣ್ರಿ, ಯಾಕಂತಂದ್ರೆ ಇಲ್ಲಿ ಬಂತಂದ್ರೆ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಸುಸರ್ಜಿತವಾಗಿ ಸುಲಲಿತವಾಗಿದೆ ಖಂಡಿತವಾಗ್ಲೂ. ಇದಾಗಿತ್ತು ಆಯುಷ್ ಆರೋಗ್ಯ ಅದೃಷ್ಟ ಕಾರ್ಯಕ್ರಮ. ನೋಡ್ತಾ ಇದ್ರಲ್ಲ, ನಿಮಗೆ ಸರ್ವಿಸ್ ಕೊಡಬೇಕು ಅಂತ ಎಷ್ಟು ಚೆನ್ನಾಗಿ ಕೆಲಸಗಳನ್ನ ಮಾಡಿಕೊಂಡು ಇಲ್ಲಿರುವಂಥ 200ರಿಂದ ಹೆಚ್ಚಿಗೆ ಇರುವಂಥ ಎಂಪ್ಲಾಯೀಸ್ಗಳು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವೂ ನಿಮ್ಮ ಸರ್ವಿಸ್ಗೋಸ್ಕರ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೋಪ್ಸೋ ಇವತ್ತಿನ ಈ ಒಂದು ಎಪಿಸೋಡ್ ನಿಮ್ಮೆಲ್ಲರ ಮನಸ್ಸಿಗೆ ತಟ್ಟಿದೆ. ಖಂಡಿತವಾಗ್ಲೂ ಬನ್ನಿ, Ashadha sale up to 50% discount ನಮ್ಮ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ನಲ್ಲಿ. ನಾನಂತೂ ಬೇಜಾನ್ ಶಾಪಿಂಗ್ ಮಾಡಿದ್ದೀನಿ, ನೀವು ಮಾಡಿ ಎಂಜಾಯ್ ಮಾಡಿ. ಇದು ನಿಮಗೋಸ್ಕರ ಇರುವಂಥ ಒನ್ ಅಂಡ್ ಓನ್ಲಿ ಶೋರೂಮ್ ನಮ್ಮ ಸುದರ್ಶನ್ ಸಿಲ್ಕ್ಸ್ ಮಲ್ಲೇಶ್ವರಂನಲ್ಲಿ. ಹಾಗಾದ್ರೆ ಇನ್ಯಾಕೆ ತಡ, ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಹೋಗಿ ಬರ್ತೀನಿ, ನಾನು ನಿಮ್ಮ ಆಂಕರ್ ರಂಜಿತ್. ಸ್ವಲ್ಪ ಮಿಸ್ ಮೀ, ಜಾಸ್ತಿ ಬ್ಲಸ್ ಮೀ.
ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅರ್ಪಿಸುವ ಆಯುಷ್ ಆರೋಗ್ಯ ಅದೃಷ್ಟ.